ಯವ್ವ ಯವ್ವ ನೋಡಿಲ್ಲ, ಎರಡ್ ಕೆಂಪನು ಮೆಣಸಿನಕಾಯಿ ಇಟ್ಟು ಹೋಗ್ಯಾರ. ಆಮೇಲೆ ನಿಂಬೆ ನೋಡಿಲ್ಲ, ಈಟ ಇರ್ತೈತಿ. ಇದ್ ನೋಡಿ ಇಂತಾದೈತಿ, ಮೋಸಂಬಿ ಹಣ್ಣ್ ಇದ್ದಂಗ ಐತಿ. ಏನೋ ದೊಡ್ಡದ ಮಾಡಿಸಿಟ್ಟಾರ ಇವ್ರ. ಹಾಳಾದಿವ್ ನಾವ್, ಹೋದ್ವಿ ತಗೋ ನಾವ್ ಹೊಕ್ಕೇವೀಗ. ನಾನು ನನ್ ಗಂಡ ಪ್ರೀತಿಲಿರೋದ ನೋಡಾಕಾಗಲ್ ನೋಡ್ ಜನ್ರಿಗೆ. ಹೊಟ್ಟಿ ಕಿಚ್ಚ ಎಂತ ಜನ ಅದಾರ ಈಗ. ಅವ್ರಗ ಎಲ್ಲಾ ಬರ್ಲಿ, ಅದ ಅವ್ರಗ ಕೈಗ ನಾಗರ ಹಾವ್ ಕಡಿಲಿ, ಎಲ್ಲಾ ಅವ್ರಗಾಗ್ಲಿ.
ಏ ಏನಾತ ನಿನಗ? ಯಾಕ್ ಚೀರಾಡಕತ್ತಿದಿ? ಈಗ ಇನ್ನು ಚಲೋ ಐತಿ ಕಸ ಹೊಡ್ಕೊಂತ, ಏನಾತ್ ನಿನಗ?
ನೋಡ ಅಕ್ಕ, ಇಲ್ಲಿ ಯಾರೋ ಮಾಟ ಮಂತ್ರ ಮಾಡಿಸಿಟ್ಟಾರ.
ಎಂತವದು ಅಲ್ಲಿ ಬಾಬು ಅಲ್ಲೋಡಲ್ಲಿ ನಿಂಬೆಹಣ್ಣು ಎಂತದೈತಿ, ಮೆಣಸಿನ್ಕಾಯಿ ನೋಡಲ್ಲಿ ಮಿರಿ ಮಿರಿ ಮಿಂಚಕತ್ತವು. ಅಲ್ಲ, ನೀ ನೋಡಿದ್ರ ಯಾರ್ ಜೋಡಿ ಜಗಳ ಮಾಡಂಗಿಲ್ಲ ಏನಿಲ್ಲವ, ಪ್ರೀತಿಲಿಂತ್ರ ಇರ್ತೈತಿ. ಮಂದಿಗೆ ಅದು ನೋಡಕ್ ಆಗಂಗಿಲ್ಲ ನೋಡ. ಈಗಾರ ಏನ ಒಂದಿಟ್ಟು ಗಂಡ ಹೆಂಡತಿ ಪ್ರೀತಿಲಿಂತ್ರ ನಕ್ಕೊಂತ ಕಲ್ಕೊಂತಿದ್ರಿ ಮನ್ಯಾಗ, ಜನಕ್ ಅದ್ನ ನೋಡಕ್ ಆಗಂಗಿಲ್ಲ ನೋಡ. ಅಯ್ಯೋ ಯಾರ್ ಮಾಡ್ಸಿಟ್ಟೋಗ್ಯಾರ ಏನವ?
ಈಕಿ ಮನ್ಯಾಗ ಅದಾಳೋ ಇಲ್ಲೋ ಗೊತ್ತ ಇಲ್ಲ. ಆಕಿ ಇದ್ರ ಚಲೋ ಆಕೇತಿ. ಒಂದೆರಡ್ ನಿಂಬೆ ಹಣ್ಣ್ ಇಸ್ಕೊಂಡ್ ಹೋಗ್ತೇನಿ.
ಯಾ ಹಡ್ಬಿಟ್ಯಾರ ಮಾಡ್ಸಿಟ್ಟೋಗ್ಯಾರ ನೋಡು, ಊರ್ ಹಡ್ಬಿಟ್ಯಾರ.
ಯಾಕ ಸುಮ್ಕುದ್ರವ, ಅದ ಮಾಡಿಸಿಟ್ಟಿದ್ ಒಂದ್ ಸಂಕಟ, ಮತ್ ಚಮಚಿ ತಗೊಂಡ್ ತಿವ್ಯಾತೇನೆ.
ನನಗೂ ಹೊಟ್ಯಾಗ ಖಾರ ಕಲಸ್ದಂಗ ಆಕತೈತಿ, ಸಂಕಟ ಆಕತೈತಿ ನನಗ. ಇಬ್ರು ಗಂಡ ಹೆಂಡತಿ ನಕ್ಕೊಂತ ಕಲ್ಕೊಂತ ಎಂತ ಚಂದಿದ್ವು, ಮಂದಿಗೆ ಅದು ನೋಡಕ್ ಆಗಂಗಿಲ್ಲ ನೋಡ. ಯಾರ ಗಂಡ ಹೆಂಡತಿ ಪ್ರೀತಿಲಿಂತ್ರ ಇರ್ತಾರಂದ್ರ ಲಗುನ ಯಾವಾಗ ಅಗಲ್ಸೇನೆ ಅಂತಂದ್ ಹೇಳಿ ಮಂದಿ ಕುತ್ಕೊಂಡಿರ್ತಾರ.
ಅಕ್ಕ,
ಬಾಳ್ ಹೊಟ್ಟಿ ಕಿಚ್ಚ ಜನ ಅದಾರ ಅಕ್ಕ, ಎಲ್ಲಾ ಅವ್ರಗ ಬರ್ಲಿ ಅದ, ಎಲ್ಲಾ ಅವ್ರಗ ಬರ್ಲಿ.
ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ, ಸುಮ್ ಕುಂದ್ರ.
ಅಕ್ಕ,
ಯಾಕ
ಕೈ ಸೆಳೆದ್ ಹೋಗ್ಲಿ ಅವ್ರು.
ನೀ ಇಲ್ಲದೇನ? ನೀ ಅದಿಯೋ ಇಲ್ಲೋ ಅನ್ಕೊಂತ ಬಂದೆ ನಾನ.
ನಾ ಮನ್ಯಾಗ ಅದಿನ್ ತಗ, ನಾ ಎಲ್ ಹೋಗ್ಬೇಕ?
ನೀ ನಿನ್ನೆ ಸಂತ್ಯಾಗ ಎರಡ್ ನಿಂಬೆ ಹಣ್ಣ್ ತಗೊಂಡಿದ್ದಲ್ಲ, ಅದ್ರಾಗ ನನ್ಗೊಂದ್ ಬೇಕಾಗಿತ್ತ.
ಅಯ್ಯ, ನಿನ್ ರಾತ್ರಿ ನಾನು ಸಾರ್ ಮಾಡಿದ್ನೆ, ಅದಕ್ಕೊಂದ್ ಹಿಂಡಿದ್ನೆ.
ಹಾ,
ಮತ್ತ ಇನ್ನೊಂದ್ ನಿಂಬೆಹಣ್ಣ ನನಗ ಬ್ಯಾರೆ ಕೆಲ್ಸಕ್ ಬೇಕಾಗಿತ್ತು, ಅದಕ್ ಉಪಯೋಗಿಸಿದ್ ನಾ. ನಿಂಬೆಹಣ್ಣ ಇಲ್ಲ ಮನ್ಯಾಗ, ಖಾಲಿ ಆದ್ವು.
ನನ್ಗೊಂದ್ ಬೇಕಾಗಿತ್ತಲ್ಲ.
ಇಲ್ಲ ಬಿಡ, ನಿಂಬೆಹಣ್ಣ ಇಲ್ಲ. ಜನ ಹಂಗಿರ್ತಾರ, ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ, ಸುಮ್ ಕುಂದ್ರ ನೀನ.
ಗೊತ್ತಾತಕ್ಕ ನನಗ, ಇದು ಯಾರ್ ಇಟ್ಟಾರ ನೋಡ, ಗೊತ್ತಾತ್ ನನಗೀಗ. ಅಲ್ಲ ಅಕ್ಕ, ನಿನ್ ಮೊನ್ನೆ ಊರಿಗ್ ಹೋಗಿದ್ದಿ, ನಿಮ್ ಮನ್ಯಾಗಿಂದ ಎಲ್ಲಾ ಕೆಲ್ಸ ನಾ ಮಾಡೀನಿ. ಬಾಂಡೆ ತಿಕ್ಕೇನಿ, ಅರ್ಬಿ ಒಗ್ದಿನಿ, ಅಡ್ಗಿನೂ ಮಾಡೇನ್ ನಾನ, ಗೊತ್ತೇ ನಿನಗ?
ಅಲ್ಲ, ನೀ ಎಲ್ಲಾ ಮಾಡಿ ಖರೆ ಅಂದ್ರ ನೀ ಹೇಳೋದೇನ, ಆ ನಿಂಬೆಹಣ್ಣ್ ತಗೊಂಬಂದ್ ನಾನೇ ಇಟ್ಟಿನಂತ ಮಾಡಿ ನೀನ?
ಗೊತ್ತಾಗ ತಗೊಂಡ್ ನನ್ಗೆಲ್ಲ ಗೊತ್ತಾಗೈತಿ, ಎಲ್ಲಾ ಅವ್ರಗ ತಿರ್ಗ್ಲಿ ಅದ.
ಏ ಸುಮ್ ಕುಂದ್ರ, ಸುಮ್ ಕುಂದ್ರ, ಯಾಕ ಹಂಗನ್ನಾಕತ್ತಿದಿ? ಅಲ್ಲ, ನಾವಿಬ್ರು ಅಕ್ಕ ತಂಗಿಕಿನ್ನ ಹೆಚ್ಚಾಗಿ ಅದೀವಿ. ಮೊನ್ನೆ ನಿನ್ನೆ ನಾನು ಮಾರ್ಕೆಟಿಗೆ ಹೋದಾಗ ನಾನ್ ಬರೋದ್ರೊಳಗ ಬಾಂಡೆ ತಿಕ್ಕಿದೆ, ಅಡ್ಗಿ ಮಾಡಿ, ಅರ್ಬಿ ಒಗ್ದಿದ್ದಿ, ನೆಲ ಒರ್ಸಿ ಎಲ್ಲಾ ಮಾಡಿದಿ. ನಾ ಯಾಕ್ ನಿನಗ ಮಾಡ್ಸಿಡಕ್ ಹೋಗ್ಲಿ? ನನ್ಗೇನ್ ಹೊಟ್ಟಿಗೆ ಚೆನ್ನ ಇಬ್ರು ಗಂಡ ಹೆಂಡತಿ ಚಂದಾಗಿರೋದ. ಸುಮ್ ಕುಂದ್ರ ನೀನ.
ನಾನ ನಿಮ್ ಮನ್ಯಾಗಿನ್ ಕೆಲ್ಸ ಮಾಡೇನಂತಂದ ನೀ ಇಟ್ ಹೋಗಿ ತಗೋ, ನನಗೆಲ್ಲ ಗೊತ್ತಾಗೈತಿ ಈಗ.
ಅಲ್ಲ, ನೀನ್ ನನ್ ಮನೆ ಮಾಡಿದ ಕೆಲ್ಸನ ನಾನು ನಿನ್ ಮನೆ ಮೊನ್ನೆ ಊರ್ಗ್ ಹೋದಾಗ ಆಧಾರ್ ಕಾರ್ಡ್ ಇಂದ ಏನೋ ಮಾಡ್ಸ್ಕೊಂಬರಕ್ ಹೋಗಿದ್ದಲ್ಲ, ಅವಾಗ ನಿನ್ ಮನ್ಯಾಗ ಬಂದ್ ನಾ ಎಲ್ಲಾ ಮಾಡಿದ್ದಿಲ್ಲ, ನಾ ಯಾಕ್ ಮಾಡ್ಸಿಡಕ್ ಹೋಗ್ಲಿ?
ಹೌದ್ ತಗೋ, ಹೌದ್ ತಗೋ, ಎಲ್ಲ ಗೊತ್ತಾಗೈತಿ, ಎಲ್ಲಾ ನಿನ್ಗ ತಿರುಗ್ಲಿ ಅದ, ಗೊತ್ತಾಗೈತಿ ನನ್ಗೂ.
ಏ ಸುಮ್ಕು ಹಗ್ಲಲ್ಲ ಲಟ್ಗಿ ಮುರಿಬೇಡ, ನೀನೇ ಹೋಗಿ ನೀನ ಪಿಸ್ರಿ ಊರ್ ಪಿಸ್ರಿ.
ಮತ್ತೆ ನೀ ಎದಕ್ ಮಾಡಿಸಿಟ್ಟಿ ನನಗ?
ಏ ಪಿಸ್ರಿ, ನಾ ಏನ್ ಮಾಡ್ಸಿಟ್ಟೇನ? ಸುಮ್ ಕುಂದಿರ್ತಿ ಇಲ್ಲ ನೀನ?
ನೀನ ಮಾಡಿಸಿಟ್ಟಿ.
ಏ, ನೀವಿಬ್ರು ಸುಮ್ನ.
ಏ ಸುಮ್ ಕುಂದ್ರ.
ನಾ ಯಾಕ್ ಮಾಡ್ಸಿಡಕ್ ಹೋಗ್ಲಿ? ನೀನು ಗೊತ್ತೈತನ ನಿನಗ? ನಾ ಮಾಡ್ಸಿಟ್ಟೇನ ಅನ್ನೋದು? ಗೊತ್ತಾಗೈತಿ, ಈಗ ಗೊತ್ತಾಗೈತಿ, ನೀನೇ ಮಾಡ್ಸಿಟ್ಟಿ. ಏ, ಸುಮ್ ಕುಂದ್ರ, ಸುಮ್ ಕುಂದ್ರ. ಏ, ಏ, ನೋಡಿ ಮಾತಾಡೋನಿಟ್ಟು ಏನ್ ಹಂಗ ನೋಡೋಣ ಕತ್ತೆ ನನ್ ಮೇಲೆ ಬರಕತ್ತಿಲ್ಲ ನೀನು? ನೀನ ಹೋಗ್ಲಿ. ಎದಕ್ಕ ಒದರಾಕತ್ತಾಳ ಅಂತೇಳಿ ಬಂದು ನಾನ್ ನನ್ನ ಮೇಲೆ ಬರಕತ್ತಿ ನೀನ್ ಎಂತ ಕತ್ತಿದೆ?
ಸುಮ್ನ ಕುಂದ್ರಕ್ಕ. ಏನ ಈಕಿನ್ ಮನೆ ಕೆಲ್ಸ ನೀನ್ ಮಾಡ್ತಿದ್ದಿ, ನಿನ್ ಮನೆ ಕೆಲ್ಸ ಈಕಿ
ಹ್ಮ್
ಹಾ
ಮಾಡ್ತಿದ್ಲ. ಹಂಗಂದ್ರ ನೀವ ಅಕ್ಕ ತಂಗಿಕಿಂತ ಜಾಸ್ತಿ ಇದ್ರಿ.
ಅಷ್ಟೇ ಚಂದ ಇದ್ವಿ. ಇವತ್ ನೋಡಿ ಏನ್ ಅನ್ನಕತ್ತಾಳ ಈಕಿನ ಮಳ್ಳಿ ಊರ್ ಮಳ್ಳಿ.
ಈಕಿನ ಮಾಡ್ಯಾಳದೆಲ್ಲ.
ನೀವಿಬ್ರು ಪ್ರೀತಿಯಿಂದ ಇರೋದ ಯಾರ್ಗ ಚಂದ್ ಕಾಣಿಸ್ಲಿಲ್ಲ. ನಿಮ್ಮಿಬ್ಬರ್ ನಡುವು ಜಗಳ ಹಚ್ಚಾಕನ ಹಿಂಗೆಲ್ಲಾ ಮಾಡ್ಯಾರ.
ಕೇಳ್ದೇನ?
ಹ್ಮ್
ನೀವಿಬ್ರು ಜಗಳ ಮಾಡಕ್ ಹೋಗ್ಬೇಡ್ರಿ, ನನಗ್ ಟೈಮ್ ಆಗತೈತಿ, ನಾ ಬ್ಯಾರೆಯವ್ರ ಮನೆಗ್ ಇಸ್ಕೊಂತೇನ್ ತಗೋ, ನಾ ಹೋಗ್ ಬರ್ತೇನಿ.
ಅಯ್ಯೋ ಮಂದಿ ಹಿಂಗನು ಇರ್ತಾರ ನೋಡ.
ಏನ್ ಹೋಕಾಕಿ?
ನಾವಿಬ್ರು ಚಂದಾಗಿರೋದ್ ಅದನ್ನ ನೋಡಕ್ ಆಗಿಲ್ಲ ನೋಡ್ ಮಂದಿಗೆ.
ಅಯ್ಯೋ
ನಮ್ಮಿಬ್ಬರಿಗೂ ಜಗಳ ಹಚ್ಬೇಕಂತೇಳಿ ತಗೊಂಬಂದಿಟ್ ಹೋಗ್ಯಾರ ನೋಡು ನೀ ಇಲ್ದಾಗ.
ಹಂಗಂತ್ಯಾ?
ಹ್ಮ್ ನೀ ನನ್ ಮೇಲೆ ಬಂದಿಯಲ್ಲ, ನೀನು ಬುದ್ಧಿ ಐತಿಲ್ ನಿನಗ? ನೋಡ್ದೇನ ತಂಗಿ, ನಾವಿಬ್ರು ಚಂದಾಗ ಅಕ್ಕ ತಂಗಿ ಹಂಗ ಅದೀವಿ ಅಂತಂದ್ ಹೇಳಿದ್ರ ಮಂದಿಗೆ ಅದನ್ನು ನೋಡಕ್ ಆಗಂಗಿಲ್ಲ ನೋಡ್. ಏನ್ ಮಾಡ್ತಿದಿ? ಅಲ್ಲ, ಈ ಓಣೆನಾರ ಹಡ್ಬಿಟ್ಟಿರ ಹೆಂಗದಾರ ಹೇಳ. ಆಕಿ ಕಂಡ್ರ ಈಕಿಗ್ ಆಗಂಗಿಲ್ಲ, ಈಕಿ ಕಂಡ್ರ ಆಕಿಗ್ ಆಗಂಗಿಲ್ಲ. ನಾಯಿ ಬೆಕ್ಕ ಕಚ್ಚಾಡ್ದಂಗ ಕಚ್ಚಾಡ್ತಾವ್ ಬೆಳಕ್ ಹರಿತಂದ್ರ. ಈಗ ನಾವಿಬ್ರು ಚಂದಾಗ ಅದೀವಿ ನೋಡ, ಅದನ್ನ ನೋಡಕ್ ಆಗೋಲ್ತ್ ನೋಡ.
ಹೌದಕ್ಕ,
ಹಡ್ಬಿಟ್ಟಾರ ಬೇಕಂತ ತಗೊಂಬಂದಿಟ್ ಹೋಗ್ಯಾರ ನಮ್ ಇಬ್ಬರ ಮಧ್ಯೆ ಜಗಳ ಹಚ್ಚಿಲ್ಲ ಅಂತ ಹೇಳಿ.
ಬಾಳ್ ಹೊಟ್ಟಿ ಕಿಚ್ಚ ಜನ ಅದಾರಕ್ಕ, ನಿನಗ್ ಗೊತ್ತಿಲ್ಲ ಇನ್ನ.
ಹ್ಮ್
ಅಲ್ಲ ಅಕ್ಕ, ಇದ್ರ ಮೆಣಸಿನ್ಕಾಯಿ ಮತ್ ಇದು ನಿಂಬೆಹಣ್ಣ ನಿಮ್ಮಿಬ್ಬರಿಗೂ ದೂರ್ ಮಾಡ್ತೈತೇನ?
ಹ್ಮ್ ಅದ ಅಂತೀನಿ ನಾನ.
ಹೌದಲ್ಲ?
ಹ್ಮ್
ಹೋಗ ಇದ್ರದ ಪಾನಕ ಮಾಡ್ಕೊಂಡ್ ಕುಡೋಣ, ಮತ್ ಇದೈತಲ್ಲ ಉಪ್ಪಿಟ್ದೊಳಗ್ ಹಾಕೊಂಡ್ ತಿನ್ನೋ ನಾವು.
ತಿನ್ನನ್ ತಿನ್ನನ್ ಇವತ್ ಏನ್ ಯಾಕಾಗ್ಲ ಅದನ್ನ ಪಾನ್ಕ ಮಾಡ್ಕೊಂಡ್ ಕುಡಿ ಅಂತಡಿ.
ಆಗಿದ್ದಾಗ್ಲಿ ಇವತ್ತ ಕುಡಿಯೋಣ.
ತಗೊಂಬರ್ತೇನ್ ತಡಿ, ಸಕ್ರಿ ಹೋಗಿ ನೀರ್ ತಗೊಂಬರ್ತೀನಿ.
ಹೋಗ
ಅವ ಮಾಡಿದ್ ಪ್ಲಾನ್ ವರ್ಕೌಟ್ ಆಗೇತೇನಿಲ್ಲ ಅನ್ನೋದ್ ನೋಡ್ತೇನ್ ತಡಿ. ಅವಾಗ ಅಂದಿದ್ನಲ್ಲ ಅವ ನಾಯಿ ಬೆಕ್ಕ ಕಚ್ಚಾಡ್ದಂಗ್ ಕಚ್ಚಾಡ್ತಾರ ಹಂಗ್ ಕಚ್ಚಾಡ್ತಾರ ಅನ್ನೋದ ನೋಡ್ತೇನ್ ತಡಿ. ಏನ್ ಇವ್ರದ ನಾಯಿ ಬೆಕ್ಕ ಕಚ್ಚಾಡ್ದಂಗ ಅವಾಜ ಕೇಳವಲ್ತಲ್ಲ, ನೋಡ್ತೇನ್ ತಡಿ.
ಎರಡ್ ಮೆಣಸಿಕಾಯಿ ಒಂದ್ ನಿಂಬೆಹಣ್ಣ ನಮ್ಮಿಬ್ರನ್ನ ಬ್ಯಾರೆ ಮಾಡ್ತತನ, ಹೆಂಗ್ ಮಾಡ್ತತ ನೋಡ್ತೇನ್ ತಡಿ. ಇವತ್ತ ಶರ್ಬತ್ ಮಾಡ್ಕೊಂಡ್ ಕುಡ್ದ ಬಿಡ್ತೀವಿ ನಾವು. ತಗೊಳ ತಂಗಿ.
ತಗೊಂಬಂದ್ಯಾಕ?
ಹ್ಮ್ ಹೆಚ್ಚ ನಿಂಬೆಹಣ್ಣು ತಗ, ಹಾಕಿದ್ರೊಳಗ
ಬಿಡು ಇವತ್ತ ಆಗಿದ್ದಾಗ್ಲಿ.
ಬ್ಯಾರೆ ಮಾಡ್ತಾರ ಬ್ಯಾರೆ. ಅಕ್ಕ ತಂಗಿ ಇದ್ದಂಗ ನಾವ್ ಅದೀವಿ. ಹಡ್ಬಿಟ್ಟಾರ ಊರ್ ಹಡ್ಬಿಟ್ಟಾರ ಅದ್ನ ನೋಡ್ಕೊಂತ ಕುತ್ಕೊಂಡಿರ್ತಾರ ನೋಡ.
ಬಾಳ ಹೊಟ್ಟಿ ಕಿಚ್ಚ ಜನ ಅದಾರ ಅಕ್ಕ, ನಿನಗ್ ಗೊತ್ತಿಲ್ಲ ಇನ್ನ.
ಹಿಂಡ ಹಾಕ ಹಿಂಡ ಅದನ್ನ ಫಸ್ಟ್.
ಹಾಕಿನ ಸ್ವಲ್ಪ ಸಕ್ರಿ, ಮಸ್ತ್ ಪಾನಕ ಮಾಡಕ್ ಕುಡಿಯೋಣ.
ಸಾಕ, ಅದನ್ನೊಂದ್ ಹಿಂಡ, ಅದನ್ನ ಅರ್ಧ. ಇವ್ನ್ ಮೆಣಸಿನ್ಕಾಯಿ ತೆಗದಿಡ, ಆಮೇಲೆ ಉಪ್ಪಿಟ್ಟು ಮಾಡ್ತೀನಿ ಚಲೋ ಹೊತ್ನಾಗ.
ತಡಿ
ಉದ್ದಿನ ಬೇಳಿ ಕಡ್ಲಿ ಬೇಳೆ ಎಲ್ಲಾ ಹಾಕಿ ಉಪ್ಪಿಟ್ಟು ಮಾಡ್ತೀನಿ, ಅದಕ್ಕ ಹಾಕ್ತೀನಿ.
ಮಾಡಂತಿ. ಕೆಂಪಗ ಇಟ್ಟು ಹೋಗ್ಯಾರ, ಅದು ಚಲೋನ ಆಗೈತಿ. ಹಾ ಕಲಸಿಗ, ಕಚ ಪಚ ಕಚ ಪಚ ಕಲಸಿಗ.
ಅಂದ್ರ ನಿಂಬೆ ಹಣ್ಣಿಂದ ಶರ್ಬತ್ ಮಾಡ್ಕೊಂಡ್ ಕುಡ್ಯಾಕತ್ತಾರ.
ಹ್ಮ್, ತಗೋ ತಂಗಿ ಕುಡಿ ಇದನ್ನ. ಕರ್ಗಿತ್ ನೋಡಿ ಎಲ್ಲಾ ಸಕ್ರಿ.
ಮಸ್ತ್ ಆಗೈತ್ ತಗೋಕ.
ಅದ್ರಾಗಿಂದ ಬೀಜನ ತೆಗಿಬೇಡ, ಬೀಜನ ಕುಡ್ದ್ ಬಿಡ.
ಹಿಂಗ ಹಂಗ ಮಾಡೋನ್ ತಡಿ.
ಕುಡಿ. ಆಗಿದ್ದಾಗೋಲ್ದಕ್ ಇವತ್ತ.
ಮಸ್ತ್ ಆಗೈತಿ ಪಾನಕ, ಮಸ್ತ್ ಇತ್ತ.
ನಿಂಬೆಹಣ್ಣು ಮಸ್ತ್ ಇತ್ ತಗ, ಪೂರಾ ರಸನ ಇತ್ತು ನಿಂಬೆಹಣ್ಣಾಗ.
ಹ್ಮ್
ಆಮೇಲೆ
ನೀನು ಕುಡಿ.
ಮಸ್ತ್ ಐತ್ವಾ, ಹೊಟ್ಟೆ ತಣ್ಣಗಾತ.
ಹಾ ಹೊಟ್ಯಾಗ ಹೊಟ್ಟಿ ಬೆಂಕಿ ಹತ್ಕೊಂಡ್ ದಗ ದಗ ಉರಿಯಾಕತ್ತಿತ್ತ, ಮಾಡ್ಸಿಟ್ಟೋಗ್ಯಾರ ಅಂತ ಹೇಳಿ ಹೊಟ್ಯಾಗ ತಣ್ಣಗಾತ್ ನೋಡ ಶರ್ಬತ್ ಕುಡ್ದ ಕುಳಿಗೆ.
ಹಾ, ತಣ್ಣಗಾತ್ ನೋಡಿಗ. ಅಕ್ಕ, ಮೆಣಸಿನ್ಕಾಯಿ
ಹಾ, ಮೆಣಸಿನ್ಕಾಯಿ ಮಾಡ್ತೀನಿ ಉಪ್ಪಿಟ್ಟ ಮಾಡ್ಕೊಂಡ್ ಬರ್ತೀನಿ ತಡಿ.
ಹೋಗ್ ಮತ್ತೆ ಉಳ್ದಿ ಶರ್ಬತ್ ನಾ ಕುಡಿತೀನಿ.
ಹಾ ಕುಡಿ ನೀನ.
ಏನ್ ಹಡ್ಬಿಟ್ಟ್ಯಾರದಾರ ಇವ್ರಿಬ್ರು. ನಿಂಬೆ ಹಣ್ಣಿಂದ ಶರ್ಬತ್ ಮಾಡ್ಕೊಂಡ್ ಕುಡಿದ್ರ, ಮೆಣಸಿನ್ಕಾಯ್ದೇನ ಉಪ್ಪಿಟ್ ಮಾಡ್ಕೊಂಡ್ ತಿಂತಾರಂತ. ಹೌದ್ ಬಿಡು, ಇವ್ರಿಬ್ರದು ಪ್ರೀತಿ ನಂಬಿಕೆ ವಿಶ್ವಾಸ. ಇವ್ರಿಬ್ರು ನಡಕ ಬೆಂಕಿ ಹಚ್ಚಾಕ ಆಗೋದಿಲ್ಲ. ಅವ್ರ ಹೊಟ್ಟಿ ಶರ್ಬತ್ ಕುಡಿದ್ ತಣ್ಣಗಾತ, ನನ್ ಹೊಟ್ಟಿ ಉರ್ಯಾಕತ್ತೀಗ. ಆಯ್ತ್ ತಡಿ, ಅವ್ರ ಪ್ಲಾನ್ ಕೊಟ್ಟಾರ್ದೀಗ ಮಾರಿ ಹಬ್ಬ.
ನಕ ನಕ ಬಂದಿ.
ದೋಸ್ತ, ಈ ಸತಿ ಪ್ಲಾನ್ ನಾ ಮಾಡೇನಿ, ಪ್ಲಾನ್ ನಾ ಮಾಡೇನಿ.
ಏನ
ಗಿರಾಕಿಗಳು ಹೆಂಗ್ ಬರ್ತಾರ ನೋಡ್ ನೀ ಈಗ.
ಹೆಂಗ್ ಬರ್ತಾರೆ? ನಡ್ಕೊಂತ ಬರ್ತಾರೆ.
ನಡ್ಕೊಂತಾನು ಬರ್ತಾರ, ಓಡ್ಕೊಂತಾನು ಬರ್ತಾರ. ಪ್ಲಾನ್ ಯಾಕಂದ್ರ ನಾ ಮಾಡೇನಿ.
ಪ್ಲಾನ್ ನೀ ಮಾಡಿಪ್ಪ ಕರೆ, ಆದ್ರೆ ತಡಿ ಬರ್ಲಿ ಅವ್ರೆ. ಅದು ನೀ ಹೇಳ್ಬ್ಯಾಡ್ದೆ ಪ್ಲಾನ್ ಚಲೋ ಮಾಡಿ ಅಂತ ಹೇಳಿ ಅವ್ರು ಹೇಳ್ಬೇಕು ಬಂದೆ.
ಮೊನ್ನೆ ಬಂದಿದ್ರ ನಾಯಿ ಬೆಕ್ಕ ಕಚ್ಚಾಡ್ದಂಗ್ ಕಚ್ಚಾಡ್ತಿರ್ತಾರ ನೋಡಿ ಈಗ. ಪ್ಲಾನ್ ಅಂತ ಕೊಟ್ಟೇನ.
ನೋಡು ತಡಿ, ನೋಡು ನೋಡೋಣ, ನೀ ಫಸ್ಟ್ ಟೈಮ್ ಪ್ಲಾನ್ ಮಾಡಿ ನೋಡೋಣ.
ಪ್ಲಾನ್ ಮಾಡ್ಯಾರೇನ್ ಏನ್ ಇವ್ರ? ಅವ್ರ ನೋಡಿದ್ರಲ್ಲಿ ಶರ್ಬತ್ ಕುಡ್ಕೊಂತ ಆರಾಮ್ ಅದಾರ.
ಹುಬ್ಬಳ್ಳಿಯ ಶಹರದಾಗ ಕಾನೆ ಕಾನೆ ನಾ ನಿಂತ ಬಗಡಿ.
ರಗಡ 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 ದನಿ ಬಾ.
ಯಾರ್ ಪ್ಲಾನ್ ಮಾಡಿದ್ದ?
ದೋಸ್ತ, ಮ್ಯಾಗ ಹೇಳು ಪಟ್ನ.
ಎದಕ್ಕೆ?
ಮ್ಯಾಗ ಎದ್ದಾರೆ ಹೇಳ, ಹೇಳುಪ್ಪ ಮ್ಯಾಗ ಪಟ್ನ ಹೇಳ.
ಯಾಕೆ ಹೇಳ? ಯಾಕೆ ಹೇಳ ನಿನಗೆ?
ಅಕ್ಕಾರ ನಾನ ಮಾಡೇ ನೋಡ್ರಿ ಆ ಪ್ಲಾನ್.
ನೀವ್ ಮಾಡಿರೇನ್ರಿ ಆ ಪ್ಲಾನ್?
ಹಾ
ಅವಾಗ ಏನ್ ಅಂದಿದ್ರಿ ನೀವು? ಅವ್ರಿಬ್ರು ನಾಯಿ ಬೆಕ್ ಕಚ್ಚಾಡ್ದಂಗ್ ಕಚ್ಚಾಡ್ತಾರ ಅಂದಿದ್ರಿಲ್ರಿ.
ಹಾ
ಈಗ ಅವ್ರ ನಿಂಬೆ ಹಣ್ಣಿನ ಶರ್ಬತ್ ಮಾಡ್ಕೊಂತ, ಮೆಣಸಿನ್ಕಾಯ್ದು ಉಪ್ಪಿಟ್ ಮಾಡ್ಕೊಂತ, ತಿನ್ಕೊಂತ ಕುಡ್ಕೊಂತ ಆರಾಮ್ ಅದಾರ್ರಿ ಅವ್ರ.
ನಿನ್ನ ಪ್ಲಾನ್ ನೋಡ್ರಿ ಪೂರಾ ಫ್ಲಾಪ್ ಆಗೈತಿ.
ನಿಮ್ ಪ್ಲಾನ್ ಮಾಡಕ್ ಬರೋದಿಲ್ರಿ.
ಹೇಳ ಮ್ಯಾಗ ಮ್ಯಾಗ ಹೇಳ ಮ್ಯಾಗ ಮ್ಯಾಗ ಹೇಳಿ.
ಅಕ್ಕಾರೆ, ಅವ್ರಿಬ್ರು ನಡ್ಬರ್ಕ ನಿಜವಾದ ಪ್ರೀತಿ ಇತ್ತಂದ್ರ ನಮ್ಮಂತ ಸಾವಿರ ಮಂದಿ ಬಂದ್ರು ಜಗಳ ಹಚ್ಚಕ್ ಆಗಂಗಿಲ್ರಿ.
ಹೌದ್ರಿ ಅಕ್ಕಾರ, ಈ ಮಾತು ನೀವು ಸ್ವಲ್ಪ ಅರ್ಥ ಮಾಡ್ಕೋರಿ. ಯಾಕಂತ ಹೇಳಿ ಗೊತ್ತಿದ್ರಿ ನಿಮಗ, ಇಬ್ಬರ ನಡುವು ನೋಡ್ರಿ ಇಲ್ಲಿ ನಿಜವಾದ ಪ್ರೀತಿ ಇತ್ತಂತ ಹೇಳಿದ್ರೆ ನಮ್ಮಂತ ಸಾವಿರ ಮಂದಿ ಹೋಗ್ಲಿ ಜಗಳ ಹಚ್ಚಾಕ, ಅವ್ರ ಜಗಳ ಮಾಡಂಗಿಲ್ರಿ. ಹೋಗ್ರಿ ಹೋಗ್ರಿ ಮನೆ ಹೋಗ್ರಿ, ಮನೆ ಹೋಗ್ರಿ ನೀವು.
ಆತ್ ತಗೋರಿ, ನಾ ಹೊಕ್ಕೇನಿ.
ಅಕ್ಕಾರ ಬರ್ರಿ ಇಲ್ಲಿ.
ಏನಾತ್ರಿ?
ಹೋಗ್ಲಿ ಬಿಡ್ಲಿಯಪ್ಪ, ಹೋಗ್ರಿ ಅವ್ರೆ.
ನಿಂದ್ರೆ ಇನ್ ಮುಂದರೆ ಜಗಳ ಹಚ್ಚೋ ಕೆಲ್ಸ ಬಿಟ್ಟು ಎಲ್ಲಾರ್ ಕೊಟ್ಟು ಚಂದಂಗಿರ್ರಿ.
ಆತ್ ತಗೋರಿ.
ನೀ ಏನ್ ಹೇಳಾಕತ್ತಿ ಅವ್ರಿಗೆ? ನಮ್ ಕೆಲ್ಸ ಏನ?
ಜಗಳ ಹಚ್ಚೋದ ಇನ್ ಮುಂದ.
ಮತ್ತ ಅಲ್ಲ, ಬಂದ್ ಬಂದ್ ಗಿರಾಕಿ ಹಿಂಗ ಮಾಡಾಕತ್ತಿ ಅಂತ ತಗೊಂಡೇನೆ ಹೋಗ್ಕಾರ ಅವ್ರೆ, ನಮ್ ಹೊಟ್ಟೆ ನಡಿಬೇಕೆ.
ದೋಸ್ತ, ಇನ್ ಮುಂದ ನಾವ್ ಜಗಳ ಹಚ್ಚೋ ಕೆಲ್ಸ ಮಾಡೋದ್ ಬೇಡ,
ಜಗಳ ಹಚ್ಚೋದ್ ಅಂದಿ
ಬೇಡ.
ದೋಸ್ತ. ಇವತ್ತು ನೀ ಮಾತ ಚಲೋ ಹೇಳಿದಿ. ಬಾ, ಇನ್ನ ಬ್ಯಾರೆ ಕೆಲಸ ನಾವು.